ಹಾಯ್, ಛಾಮಿಗೆ ಹೋಗ್ತಾ ಇದ್ದೀವಿ ಹೇಳು.
ಸ್ವಾಮಿ.
ಬಾಯಲ್ಲಿ ಹೇಳು, ಬಾ, ಛಾಮಿಗೆ ಹೋಗ್ತಾ ಇದ್ದೀವಿ ಹೇಳು. ಹ್ಮ್. ಹೇಳು. ಛಾಮಿಗೆ ಹೋಗ್ತಾ ಇದ್ದೀವಿ.
ಸ್ವಾಮಿ.
ಬಿಗ್ ಛಾಮಿ.
ಈಗ ಸ್ವಾಮಿ.
ಹೋಗ್ತಾ ಇದ್ದೀವಿ.
ಟಾಟಾ.
ಟಾಟಾ ಹೋಗ್ತಾ ಇದ್ದೀವಿ.
ಟಾಟಾ.
ಬಾಯ್.
ಬಾಯ್.
ಹಾಕೋ, ಚಳಿ ಆಗುತ್ತೆ. ಹಾಯ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಇವತ್ತು ಬೆಳಗ್ಗೆನೇ ಎದ್ದು ಮಹದೇಶ್ವರನ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ ನಾವು ಮತ್ತು ನಮ್ಮ ಅಂಕಲ್ ಆಂಟಿ ಫ್ಯಾಮಿಲಿ. ಬೆಳಿಗ್ಗೆನೆ ನಾಲ್ಕು ಗಂಟೆಗೆ ಎದ್ದು ಸ್ನಾನ ಎಲ್ಲ ಮುಗಿಸಿ ಹೋಗ್ತಿದ್ದೀವಿ. ನಮ್ಮ ಅಪ್ಪಂದು ಟೈಮು ಅಂದರೆ ಟೈಮು, ನಾಲ್ಕು ಗಂಟೆ ಅಂದರೆ ನಾಲ್ಕು ಗಂಟೆಗೆ ಎದ್ದೇಳಬೇಕು ಅಂತ ಎಬ್ಬಿಸಿ ಸ್ನಾನ ಎಲ್ಲ ಮುಗೀತು. ಈಗ ಹೊರಡ್ತಾ ಇದ್ದೀವಿ ನಾವು. ಮನೆ ಬಿಡೋ ಅಷ್ಟರಲ್ಲಿ ಫೈವ್ ಥರ್ಟಿ ಆಗಿತ್ತು. ನಾವು ಬೆಳಿಗ್ಗೆ ಹೋಗಿ ಸಾಯಂಕಾಲ ಅಷ್ಟರಲ್ಲಿ ಮನೆಗೆ ವಾಪಸ್ ಬಂದ್ವಿ. ಬೆಳಿಗ್ಗೆ ಐದೂವರೆಗೆ ಮನೆ ಬಿಟ್ಟಿದ್ದು, ಇನ್ನು ವಾಪಸ್ ನಾವು ಹೋಗಿ ಬಂದಿದ್ದು ತ್ರೀ ತ್ರೀ ಥರ್ಟಿಗೆಲ್ಲ ಮನೆಗೆ ವಾಪಸ್ ಬಂದಿದ್ವಿ ನಾವು. ಇನ್ನು ಬಿಟ್ಟು ಅಂತೂ ಕಾರಲ್ಲಿ ಬಂದ ಅಂತ ಅಂದರೆ ಅವ್ರ ತಾತ ಹತ್ರನೇ ಹೋಗಿ ಕೂತ್ಕೋಬೇಕು ಅವನು. ಅವ್ರ ತಾತನ ಹತ್ರ ಕೂತ್ಕೊಂಡಿದ್ದಾನೆ. ಈಗ ಹೊರಡ್ತಾ ಇದ್ದೀವಿ. ನಾವು ಮನೆಯಿಂದ ಹೊರಟಾಗ ಅಷ್ಟೊಂದು ಫಾಗ್ ಇರಲಿಲ್ಲ, ಸನ್ರೈಸ್ ಆಗ್ತಿತ್ತು ಆಗ. ಇನ್ನು ಮುಂದೆ ಹೋಗ್ತಾ ಹೋಗ್ತಾ ಹನೂರು ಮತ್ತು ಅದಕ್ಕಿಂತ ಸ್ವಲ್ಪ ಹಿಂದೆಯಿಂದ ಫುಲ್ ತುಂಬ ಫಾಗಿತ್ತು. ನನಗೆ ನಂದಿ ಹಿಲ್ಸಲ್ಲಿ ಇದ್ದೀನಾ ಇಲ್ಲ ಮಹದೇಶ್ವರನ ಬೆಟ್ಟಕ್ಕೆ ಹೋಗ್ತಾ ಇದ್ದೀನಾ ಅಂತ ಅನ್ನಿಸ್ತು, ಅಷ್ಟು ಫಾಗಿತ್ತು. ತುಂಬ ಚೆನ್ನಾಗಿತ್ತು ಜರ್ನಿ, ಅಷ್ಟು ಗೊತ್ತೇ ಆಗಲಿಲ್ಲ ಜರ್ನಿ. ಇದನ್ನೆಲ್ಲ ಹಾಗೆ ಸೌಂಡ್ ಹಾಕೋಣ ಅಂತ ಅಂದ್ಕೊಂಡೆ, ಆದರೆ ಅದು ಕಾರಲ್ಲಿ ಸಾಂಗ್ ಹಾಕ್ಬಿಟ್ಟಿದ್ವಿ, ಅದಕ್ಕೆ ಕಾಪಿರೈಟ್ ಬರುತ್ತೆ ಅಂತ ಎಲ್ಲ ಮ್ಯೂಟ್ ಮಾಡಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಎಲ್ಲಿ ಸಾಂಗ್ ಇಲ್ಲ ಅಲ್ಲೆಲ್ಲ ನ್ಯಾಚುರಲ್ಲಾಗೆ ಹಾಕಿದ್ದೀನಿ ನೋಡಿ, ತುಂಬ ಚೆನ್ನಾಗಿದೆ.
ಫಾಗ್ ಎಲ್ಲ ನೋಡಿಕೊಂಡು, ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಸನ್ರೈಸ್ ಆಗ್ತಿದೆ. ಸನ್ರೈಸ್ ಎಲ್ಲ ನೋಡಿಕೊಂಡು ಈಗ ತಾಳ್ಬೆಟ್ಟಕ್ಕೆ ಬಂದ್ವಿ. ತಾಳ್ಬೆಟ್ಟದಲ್ಲಿ ಧೂಪ ಕೊಡ್ತಾರೆ, ಅದನ್ನು ಧೂಪ ಅಲ್ಲಿ ಹಾಕಿ ಕೈ ಮುಕ್ಕೊಂಡು ನೆಕ್ಸ್ಟು ಅಲ್ಲಿಂದನೂ ಮೇಲೆ ಬೆಟ್ಟಕ್ಕೆ ಹೋಗೋದು. ಶಿವರಾತ್ರಿ ಟೈಮಲ್ಲಿ ತುಂಬ ಜನ ಹರಕೆ ಮಾಡ್ಕೊಂಡಿರ್ತಾರೆ, ಬರೀ ಕಾಲಲ್ಲಿ ನಡ್ಕೊಂಡು ಬರ್ತೀನಿ ಅಂತ. ಎಲ್ಲೆಲ್ಲಿಂದನೋ ತುಂಬ ಜನ ನಡ್ಕೊಂಡು ಬರ್ತಾರೆ. ಆಗಂತೂ ಸ್ವಲ್ಪನೂ ಕಾಲು ಇಡೋಕ್ಕೆ ಜಾಗ ಇರಲ್ಲ, ಅಷ್ಟು ರಶ್ ಇರ್ತಾರೆ ಜನ. ಅವಾಗ ಒಂದ್ಸಲ ಯಾವಾಗಾದರೂ ಹೋದಾಗ ನಿಮಗೆ ಇನ್ನೂ ಒಂದ್ಸಲ ವೀಡಿಯೋ ಮಾಡಿ ತೋರಿಸ್ತೀನಿ ಎಷ್ಟು ಜನ ಇರ್ತಾರೆ ಅಂತ. ನಡ್ಕೊಂಡು ನಡ್ಕೊಂಡು ಅಲ್ಲೇ ಮಲ್ಕೊಂಡು ಎದ್ದು ಎದ್ದು ಅವಾಗ ಬೆಳಿಗ್ಗೆ ಎಲ್ಲ ರೆಸ್ಟ್ ತಗೋತಾರೆ ಒಬ್ಬೊಬ್ಬರು, ನೈಟಲ್ಲಿ ನಡ್ಕೊಂಡು ಹೋಗ್ತಾರೆ. ಆ ಥರ ಎಲ್ಲ ನಡ್ಕೊಂಡು ನಡ್ಕೊಂಡು ಬರೋರು ತುಂಬ ಜನ ಇರ್ತಾರೆ ಹರಕೆ ಮಾಡ್ಕೊಂಡು.
ಹೋಗೋಣ, ಮಂಗಳಾರತಿ ಮಾಡೋಣ.
ರವಿ ಅಣ್ಣ ತಮಾಷೆ ಮಾಡ್ತಾವ್ರೆ ಆಂಟಿಗೆ, ಇಲ್ಲೇ ಬಜ್ಜಿ ಬೋಂಡ ಮಾಡ್ಕೊಂಡು ಇದ್ಬಿಡು, ಚೆನ್ನಾಗಿ ವ್ಯಾಪಾರ ಆಗುತ್ತೆ ಅಂತೆಲ್ಲ ತಮಾಷೆ ಮಾಡಿಕೊಂಡು ನಕ್ಕೊಂಡು ಈಗ ಹೋಗ್ತಾ ಇದ್ದೀವಿ ಮೇಲೆ ಬೆಟ್ಟಕ್ಕೆ. ತಾಳಬೆಟ್ಟ ಬಿಟ್ಟು ಮೇಲೆ ಈಗ ಬಂದರೆ ಫುಲ್ಲು ಕರ್ವು ರೋಡ್ಗಳೆಲ್ಲ. ಅಲ್ಲಿ ಕರ್ವು ಆಗ್ತಿದ್ರೇ, ಅಲ್ಲಿ ಕ್ರಾಸ್ ಆಗ್ತಿದ್ರೆ ತುಂಬ ತಲೆ ಸುತ್ತು ಬರುತ್ತೆ. ಅಷ್ಟೋ ಅಷ್ಟೊಂದು ಹಾವು ಥರ ಹೀಗೆ ಹಿಂಗೆ ಎಲ್ಲ ರೋಡಿದ್ದಾವೆ.
ತಾಳ್ಬೆಟ್ಟ ಬಿಟ್ಟು ಮುಂದೆ ಬಂದ್ವಿ ಟಿಫನ್ ತಿನ್ನೋಣ ಅಂತ. ಆಂಟಿ ಮಾಡ್ಕೊಂಬಂದಿದ್ರು ಪುಳಿಯೋಗರೆ. ಆಂಟಿ ಮಗಳು ಮಾಡಿದಂತೆ, ತುಂಬ ಚೆನ್ನಾಗಿತ್ತು ಪುಳಿಯೋಗರೆ. ಇಲ್ಲಿ ಒಂದು ಚಿಕ್ಕದಾಗಿ ಟೆಂಪಲ್ ಇತ್ತು, ಅಲ್ಲೇ ನಿಲ್ಲಿಸ್ಕೊಂಡು ಟಿಫನ್ ಮಾಡ್ಕೊಂಡು ಹೋಗೋಣ ಅಂತ ಟಿಫನ್ ಮಾಡೋಕ್ಕೆ ಬಂದಿದ್ದೀವಿ.
ಚಪ್ಪಿ ಇಲ್ಲೇ ಬಿಡು ಸೋನ, ಅಲ್ಲಿ ಅಲ್ಲಿ ಮೇಲೆ ಬಿಡು ಚಪ್ಪಿ, ಇಲ್ಲೇ ಬಿಡು, ಇಲ್ಲಿ ಬಿಡು ಚಪ್ಪಿ, ಇಲ್ಲಿ ಇಲ್ಲಿ ಅಲ್ಲೇ ಅಲ್ಲೇ. ಹ್ಞೂ
ನಡ್ಕೊಂಡು ಹೋಗೋರಿಗೆ ಅಂತ ಇದು ಮೆಟ್ಲು ಮಾಡಿದ್ದಾರೆ. ಮೊದಲು ಮೆಟ್ಲು ಇರಲಿಲ್ಲ, ಕಲ್ಲಿಂದ ಮಾಡಿದರು. ಈಗೆಲ್ಲ ಹೊಸದಾಗಿ ಮಾಡಿ ಮಾಡಿದ್ದಾರೆ. ಎಲ್ಲ ಹಾಕ್ತಿದ್ದಾರೆ ಮೆಟ್ಲುಗಳೆಲ್ಲ ಈಗ.
ಹಿಂಗೆ ಹಾಕಲ್ಲ, ಆರಾಮ ನಡ್ಕೊಂಡು ಹೋಗ್ಬೋದು.
ಮನ.
ಓ, ಹಂಗೇನಿಲ್ಲ ಬರುತ್ತಲ್ಲ. ಅಯ್ಯೋ, ಮ್ಯಾಲಿಂದ ಹಿಂಗ್ ನಡ್ಕೊ ಬರೋದು, ಹಿಂಗ್ ನಡ್ಕೊಂಡು ಹಿಂಗ್ ಕೆಳಗೆ ಕೆಳಗೆ ಹಿಂಗ್ ಹೋಗೋದು. ಹಾಂ, ಕೆಳಗಿಂದ ಹಿಂಗ್ ನಡ್ಕೊಂಡ್ ಬಂದು ಹಿಂಗ್ ನಡ್ಕೊಂಡು ಹೋಗೋದು.
ನೀವು ಕುತ್ಕೊಂಡ್ರಿ.
ಎಲ್ಲ ಕೂತ್ಕೊಳ್ಳೋದು.
ಹೋಗ್ರಿ.
ಕೊಂಚ ಹಾಕಿ ಹೋಸತಿ ಪುಳೋಗ್ರೆ
ಕೈಲಿ ಸ್ವಲ್ಪ ಕಲ್ಸಂಗ್ ಮಾಡ್ಕೊಂಡು.
ಹುಳಿ ಆಗೋಯ್ತು. ನನ್ನ ಮಗಳು ಮಾಡಿರೋದು, ಭವನ ಮಾಡಿರೋದು.
Boy.
ಎಲ್ಲಿತ್ತು? ಹಾಂ, ಹಾಕು ಸ್ವಾಮಿಗೆ, ಹಾಕಿ ಬಾ ಹೋಗಲ್ಲಿ. ಹಾಂ, ಹಾಕಿ ಬಾ.
ಸ್ವಾಮಿ.
ಹ್ಞೂ, ವೆರಿ ಗುಡ್. ಕೈ ಮುಗಿ, ಕೈ ಮುಗಿ ಮಾಡ್ಕೋ. ಹ್ಞೂ, ಮಾಡ್ಕೋ ಹಂಗೆ ಸ್ವಾಮಿ, ಮಾಡ್ಕೋ ಮಾಡ್ಕೋ. Very good. ಕೆಳಗೆ ಹಿಂಗೆ ಹಿಂಗೆ ಮಾಡ್ಕೋ, ಹಿಂಗೆ ಹಿಂಗೆ. ಹೌದಾ? ಹ್ಞೂ, ಸಾಕು, ಬಾಯ್.
ಒಂದೇ ಒಂದು ಫೋಟೋ ಇಟ್ಕೊಂಡ್ರೆ.
ಆರೆ.
ಖರ್ಚು ಯಾವ್ದಿಲ್ಲ.
ಈಗ ಮಹದೇಶ್ವರ ಬೆಟ್ಟ ರೀಚ್ ಆದ್ವಿ. ಕಾರ್ ಪಾರ್ಕ್ ಮಾಡಿ ದರ್ಶನ ಮಾಡೋಣ ಅಂತ ಬಂದ್ವಿ. ಕ್ಯೂವಲ್ಲಿ ಹೋಗಿ ನಿಂತ್ಕೊಂಡ್ವಿ. ಆ ಕ್ಯೂ ಎಲ್ಲ ನೋಡಿದ್ರೆ ನಮಗೆ ಗೊತ್ತಾಯಿತು, ಇವತ್ತು ಸಾಯಂಕಾಲ ಆದರೂ ನಮಗೆ ದರ್ಶನ ಆಗಲ್ಲ ಅಂತ. ಅದಕ್ಕೆ ಟೂ ಫಿಫ್ಟಿ ರುಪೀಸ್ ಕೊಟ್ಟರೆ ಒಂದು ಅರ್ಧಕ್ಕೆ ಕಳಿಸ್ತಾರೆ. ಆ ಟೂ ಫಿಫ್ಟಿ ರುಪೀಸ್ ಒಬ್ಬರಿಗೆ ಕೊಟ್ಬಿಟ್ಟು ಅಲ್ಲಿಂದ ಹೋಗಿ ದರ್ಶನ ಮಾಡ್ಕೊಂಡು ಬಂದ್ವಿ ನಾವು.
அவங்க அவங்க எங்க அவங்க பாட்டிக்கிட்ட இருக்காங்க. ஆ காணோம். எங்க போனாங்க இவங்கெல்லாம்? ஹலோ ஏம்மா வாங்கம்மா.
ದೇವಸ್ಥಾನದಲ್ಲಿ ಒಂದು ಆನೆ ಇದೆ. ಆ ಆನೆಗೆ ಕಾಣಿಕೆ ಕೊಟ್ಟರೆ ಅದು ಆಶೀರ್ವಾದ ಮಾಡುತ್ತೆ. ನನಗೆ ತುಂಬ ಭಯ ಆಗುತ್ತೆ, ನಾನು ಹತ್ರ ಹೋಗಿಲ್ಲ, ದೂರದಿಂದಲೇ ನೋಡ್ಕೊಂಡು ಬಂದ್ಬಿಟ್ಟೆ.
ಒಬ್ಬರಿಗೆ ಐನೂರು ರೂಪಾಯಿ ಟಿಕೆಟ್ ಕೊಡಲಾಗುತ್ತದೆ. ಟಿಕೆಟ್ ಅನ್ನು ಪಡೆದು ಶ್ರೀ ಸ್ವಾಮಿಯವರ ದರ್ಶನ ಪಡೆದುಕೊಳ್ಳಬೇಕಾಗಿ ವಿನಂತಿ. ರಾಜಗೋಪುರ ಬಲಭಾಗ ಗೇಟ್ ನಂಬರ್ ಎರಡರಲ್ಲಿ ಒಬ್ಬರಿಗೆ ಇನ್ನೂರ ಐವತ್ತು ರೂಪಾಯಿ ಟಿಕೆಟ್ ಕೊಡಲಾಗುತ್ತದೆ. ಟಿಕೆಟ್ ಅನ್ನು ಪಡೆದು ಶ್ರೀ ಸ್ವಾಮಿಯವರ ದರ್ಶನ ಪಡೆದುಕೊಳ್ಳಬೇಕಾಗಿ ವಿನಂತಿ. ಅರವತ್ತೈದು ವರ್ಷದ ಮೇಲ್ಪಟ್ಟವರಿಗೆ ರಾಜಗೋಪುರದ ಒಳಭಾಗ ಜೀರೋ ಟಿಕೆಟ್ ಕೊಡಲಾಗುತ್ತದೆ. ಟಿಕೆಟ್ ಅನ್ನು ಪಡೆದು ಶ್ರೀ ಸ್ವಾಮಿಯವರ ದರ್ಶನ ಪಡೆದುಕೊಳ್ಳಬೇಕಾಗಿ ವಿನಂತಿ.
ಕತ್ತೆ ಕತ್ತೆ ಅಪ್ಪ.
ಹೇಳು ಸ್ವಾಮಿಗ್ ಬಂದಿದ್ಯಾ ಸ್ವಾಮಿ ಬಿಗ್ ಸ್ವಾಮಿಗೆ ಇವಾಗ ಅಲ್ಲಿ ಕೈ ಮುಕ್ಕೋಬೇಕು ನೀನು.
ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಅರ್ಧದವರೆಗೂ ಶೂಟ್ ಮಾಡಿದೆ, ಆಮೇಲೆ ಅಲ್ಲಿ ಬೋರ್ಡ್ ಹಾಕಿದ್ರು ಇಲ್ಲಿಂದ ಮಾಡಬಾರ್ದು ಅಂತ, ಅದಕ್ಕೆ ಅಲ್ಲಿಂದ ಶೂಟ್ ಮಾಡಿಲ್ಲ ನಾನು. ಇದು ರಂಗಮಂದಿರ ಅಂತೆ, ಎಷ್ಟು ದೊಡ್ಡದಾಗಿದೆ ನೋಡಿ.
ಹ್ಮ್
ನಡ್ಕೊಂಡು ಬರ್ತಾರಲ್ಲ ಅವರೆಲ್ಲ ತುಂಬ ರೆಸ್ಟ್ ಮಾಡಿಕೊಂಡು ಬರ್ತಾರೆ.
ಈಗ ಬಿಟ್ಟುಗೆ ಆಟ ಸಾಮಾನ್ ಬೇಕಂತೆ ಕೊಡ್ಸಕ್ ಹೋಗ್ತಾ ಇದೀವಿ ಅಲ್ವಾ ಬಿಟ್ಟು? ಆಟ ಸಾಮಾನ್ ತಗೊಳಕ್ ಹೋಗ್ತಾ ಇದೀವಿ ನಾವು ಅಲ್ವಾ? ಏನ್ ಬೇಕು ನಿಂಗೆ? ಏನ್ ಬೇಕು? ಏನ್ ಬೇಕು ನಿಂಗೆ? ಆಟೋ ಸಾಮಾನ್ ಬೇಕಾ? ಆಟೋ ಸಾಮಾನಲ್ಲಿ ಏನ್ ಬೇಕು? ಹೌದಾ? ಅಲ್ಲಿ ಅಲ್ಲಿದೆಯಾ?
ಬಿಟ್ಟುಗೇನಾದರೂ ಆಟ ಸಾಮಾನು ಕೊಡಿಸ್ಬೇಕು ಅಂತ ಕೇಳ್ದ, ಅದಕ್ಕೆ ಕೊಡ್ಸೋಣ ಅಂತ ಬಂದು ನೋಡ್ತಾ ಇದ್ದೀವಿ. ನೋಡಿಕೊಂಡು ಏನೇನು ಬೇಕು ಎಲ್ಲ ತಗೊಂಡು ವಾಪಸ್ ಹೊರಡ್ತಾ ಇದ್ದೀವಿ.
ಹೊರಡ್ತಾ ಒಂದು ಹೋಟ್ಲಲ್ಲಿ ಮಧ್ಯಾಹ್ನದ ಊಟ ಮಾಡಿಕೊಂಡು ಮನೆಗೆ ಹೊರಟ್ವಿ. ಈ ವ್ಲಾಗ್ ಇಲ್ಲಿಗೆ ಮುಗಿಸ್ತಿದ್ದೀನಿ. ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.
ಹಾಯ್ ಮಾಡು ಸದವು.
ಹಾಯ್.